ನಮಸ್ಕಾರ ವೀಕ್ಷಕರೇ, ಕೆಎಂಎಂ ಕನ್ನಡ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಪೂಜಾ ಹನಕೊಪ್ಪೆ. ಬೆಳಗಾವಿ ಗಾಂಧಿನಗರದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯ ಮಾರ್ಕೆಟ್ ಲೈಸೆನ್ಸ್ ರದ್ದು ಮಾಡಿ ಸರ್ಕಾರ ಆದೇಶ ಹೊರಡಿಸಿದ್ದು, ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ ಎಂದು ರಾಜ್ಕುಮಾರ್ ಟೋಪಣ್ಣವರ್ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಕಳೆದ 2015ರಿಂದಲೂ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯ ತರಕಾರಿ ಮಾಫಿಯಾ ವಿರುದ್ಧ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ. ಒಳ್ಳೆಯ ರಾಜಕೀಯ ನಾಯಕತ್ವ, ಒಳ್ಳೆಯ ನಾಯಕತ್ವದ ಉದಾಹರಣೆ ಈ ಪ್ರಕಟಣೆಯಲ್ಲಿ ಸಾಬೀತಾಗಿದೆ ಎಂದರು. ಕೇಂದ್ರ ಸರ್ಕಾರ ಕೃಷಿ ಮಸೂದೆ ಕಾಯ್ದೆ ಜಾರಿಗೆ ತಂದ ಬಳಿಕ ಪಾಪದ ಕೂಸು ಜೈ ಕಿಸಾನ್ ಮಾರುಕಟ್ಟೆ ನಿರ್ಮಾಣವಾಗಿತ್ತು. ಬಳಿಕ ಕೇಂದ್ರ ಸರ್ಕಾರ ಕೃಷಿ ಮಸೂದೆಯನ್ನು ಹಿಂಪಡೆದು ಆ ಮಸೂದೆ ಹಿಂಪಡೆಯಲು ರಾಜ್ಯ ಸರ್ಕಾರದ ಮೇಲೆ ಹಾಕಿದ್ದರು. ಖಾಸಗಿ ಮಾರುಕಟ್ಟೆಯವರು ರೈತರ ಬಳಿ ವರ್ತಕರು ಕಮಿಷನ್ ತೆಗೆದುಕೊಳ್ಳಬಾರದು ಎಂದು ನಿಯಮ ಇದ್ದರೂ ಆದರೆ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯವರು ರೈತರಿಂದ ಲೂಟಿ ಮಾಡಿದ್ದಾರೆ. ಇದು ಸಾಬೀತಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi, ಸಚಿವೆ Laxmi Hebbalkar ಹಾಗೂ ಶಾಸಕ ಆಸಿಫ್ ಸೇಠ್ ಹಾಗೂ ಎಪಿಎಂಸಿ ಸಚಿವ Shivanand Patil ಅವರ ಸಹಾಯದಿಂದ ಖಾಸಗಿ ಮಾರುಕಟ್ಟೆಯ ಲೈಸೆನ್ಸ್ ರದ್ದು ಮಾಡಿದ್ದಾರೆ ಎಂದರು.
ನಮ್ಮ ಹೋರಾಟಕ್ಕೆ ಜಯ ಸಿಕ್ಕೈತಿ. Justice denied but just
Justice delayed.
justice delayed but justice not denied. ಈ ಒಂದು ಹೋರಾಟ 2015ರಿಂದ ನಾವು ಮಾಡ್ಕೋತ ಬಂದೀವಿ. ಬಹಳಷ್ಟು ಕಡೆ ನಮ್ಗೆ ಹಿನ್ನಡೆ ಆಯ್ತು. ಯಾಕಂದ್ರೆ ನಮ್ಮ ಇದೇನು ಹೋರಾಟ ಇತ್ತು, ನಮ್ಮ ಬೆಳಗಾವಿ ನಗರದ ರಾಜಕೀಯ ವ್ಯವಸ್ಥೆ ಮತ್ತು Vegetable Mafia ವಿರುದ್ಧ ನಾವು ಹೋರಾಟ ಮಾಡಿ, ಒಂದು ಮಾಫಿಯಾ ವಿರುದ್ಧ ನಾವು ಹೋರಾಟ ಮಾಡೀವಿ. ಸೊ ಅವ್ರ ಕಡೆ ಇರುವಂಥ ಹಣಬಲ, ತೋಳ್ಬಲ ಮತ್ತು ರಾಜಕೀಯ ಬಲ ಮುಖಾಂತರ ಬಹಳಷ್ಟು ಅವರು ಆಬ್ಸ್ಟಕಲ್ಸ್ ಹಾಕಿದ್ರು ನಮ್ಗೆ. ಖರೆ ನಮ್ಮ ಹೋರಾಟ ನಿರಂತರವಾಗಿ ನಡೀತು. ಇದ ಒಂದು ಉದಾಹರಣೆನಾಗ ನಾವು ಹೇಳ್ಬೋದು, ಒಳ್ಳೆಯ ರಾಜಕೀಯ ನಾಯಕತ್ವ ಏನು ಮಾಡ್ಬೋದು ಮತ್ತೊಂದು ಕೆಟ್ಟ ರಾಜಕೀಯ ನಾಯಕತ್ವ ಏನು ಮಾಡ್ತೈತಿ. ಬಿಜೆಪಿ ಸರ್ಕಾರ ಏನು ಕೇಂದ್ರನಾಗ ಕೃಷಿ ಮಸೂದೆ ತಂದ್ರು, ಅವಾಗೆಲ್ಲ ಕಡೆ ದೇಶಾದ್ಯಂತ ಹೋರಾಟ ಆಯ್ತು. ಪ್ರೈವೇಟ್ ಮಾರ್ಕೆಟ್ಸ್ಗೆ ಮತ್ತು ಕಾರ್ಪೊರೇಟ್ಸ್ಗೆ ಈ ವೆಜಿಟೇಬಲ್ ಮಾರಾಟಕ್ಕೆ ಅವರು ಅವಕಾಶ ಮಾಡಿಕೊಟ್ರು. ಹೀಗಾಗಿ ಭಾಳಷ್ಟು ಕಡೆ APMCಗಳು ಬಂದದು. ಹೀಗಾಗಿ ರೈತರೆಲ್ಲ ಹೋರಾಟ ಮಾಡಿಕೊಂಡೆ ದೇಶಾದ್ಯಂತ ನರೇಂದ್ರ ಮೋದಿ ಸರ್ಕಾರ ಆ ಮಸೂದೆಗಳು ಹಿಂದೆ ತಕೊಂಡ್ರು. ಖರೆ ಅವರೊಂದು ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗೆ ಮಾಡ್ರು. ಏನಂದ್ರೆ ನಾವು ರಾಜ್ಯ ಸರ್ಕಾರಗಳಿಗೆ ಬಿಟ್ಟು ಕೊಡ್ತೀವಿ, ಅದು ಹಿಂದೆ ತಕೋಬೇಕು ಬಿಡ್ಬೇಕು. ನಂಗೆ ಅನ್ದಂಗೆ ನಮ್ಮ ಪೂರ ಒಂದು ನಮ್ಮ ಭಾರತ ದೇಶನಾಗ ಬೆಳಗಾವಿ ಇದು ವೆಜಿಟೇಬಲ್ ಮಾರ್ಕೆಟ್ ಮತ್ತು Jai Kisan Market ಇದು ಒಂದು ಯೂನಿಕ್ ಕೇಸ್ ಇದು. ಕಾಯ್ದೆ ಹಿಂದೆ ತಕೊಂಡ್ರೆ ಎಲ್ಲ ಆತು, ರಾಜ್ಯ ಸರ್ಕಾರಗಳು ಬಿಟ್ಕೊಟ್ರು ಅವರು, ನೀವೇನು ಮಾಡ್ತೀರಿ ಮಾಡ್ರಿ ಅಂತ. ಅವಾಗ ಬಿಜೆಪಿ ಗೌರ್ಮೆಂಟ್ ಬೊಮ್ಮಾಯಿ ಅವ್ರ ಸರ್ಕಾರ ಇತ್ತು.
ಅವ್ರು ಹೋಗಿ ನಾವೆಲ್ಲ ಭೇಟಿಯಾಗಿ ಮನವಿ ಮಾಡಿಕೊಂಡ್ರು, ಅವರು ಹಿಂದೆ ತಕ್ಕೋಲಿಲ್ಲ. ಅವಾಗಿನ ನಮ್ಮ ಬೆಳಗಾವಿ ಶಾಸಕರು, ಪ್ರೆಸೆಂಟ್ MLA, ex MLA, ಪ್ರತಿ ಪ್ರೆಸ್ ಮೀಟ್ನಾಗ ಅವ್ರ ಹೆಸರು ತಗೋದು ನನಗೂ ಈಗ ಸರಿ ಅನ್ಸಂಗಿಲ್ಲ, ಬಟ್ ತೊಗೋಬೇಕಾಕೈತಿ. ಯಾಕಂದ್ರೆ ಇವತ್ತು ನಾವು 10 ಇಯರ್ಸ್ ವೇಸ್ಟ್ ಮಾಡಿದ್ವು, ಅಂದ್ರೆ 10 ಇಯರ್ಸ್ ನಾವು ಹಿಂದೆ ಹೋದಂಗೆ ಆತು. ಇವತ್ತು ಎದಕ್ಕೆ ನಾವು ಹೋರಾಟ ಮಾಡಿದ್ವು ಅಂದ್ರೆ, ಈ ಒಂದು Vegetable Mafia ನಮ್ಮ ದೇಶನಾಗ ಒಬ್ಬ ಸಾರ್ವಜನಿಕಗೆ ದೇಶದ ಯಾವುದೇ ಒಂದು ಮೂಲಿಗೆ ಹೋಗಿ ಯಾವುದೇ ವ್ಯಾಪಾರ ಮಾಡ್ಬೋದು, ಯಾವುದೇ ವ್ಯವಸ್ಥೆ ಇದು ಯಾವುದೇ ಬಿಸ್ನೆಸ್ ಮಾಡುವಂಥ ಒಂದು ರೈಟ್ ನಮಗೆ ನಮ್ಮ ಕಾನ್ಸ್ಟಿಟ್ಯೂಷನ್ ಕೊಡ್ತೈತಿ. ಖರೆ ಈ Vegetable Mafia ಹೆಂಗಿತ್ತಂದ್ರೆ, ಇವರೊಂದು 20 ಜನ ಇವರೊಂದು ಒಂದು ಕಾರ್ಟೆಲ್ ಮಾಡ್ಕೊಂಡಿದ್ರು. ಇವ್ರು ಬಿಟ್ಟು ಇವ್ರ ಅನುಮತಿ ತಗೊಂಡ ಆ ಬಿಸ್ನೆಸ್ನಾಗ ನಾವು ಭಾಗವಹಿಸ್ಬೋದು, ಬೇರೆ ಹೊಸಬರಿಗೆ ಅವಕಾಶ ಇಲ್ಲ. ಖರೆ ಇವತ್ತಿನ ಈ ಒಂದು ಆದೇಶದಿಂದ ಎಲ್ಲ ಚೇಂಜ್ ಆಯ್ತು. ಇವತ್ತು ಈ ಕಾರ್ಟೆಲ್ ಏನು ಮಾಡ್ತಿತ್ತಂದ್ರೆ, ಈ ಮಾಫಿಯಾ ಏನು ಮಾಡ್ತಿತ್ತಂದ್ರೆ, ಇವ್ರು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತಾರೆ ಬಿಸ್ನೆಸ್ ಮಾಡಕ್ಕೆ ವೆಜಿಟೇಬಲ್ ಮಾರ್ಕೆಟ್ನಾಗ. ಆಮೇಲೆ ರೈತರಿಗೆ ಅನ್ಯಾಯ ಮಾಡೋರು. ಕಾಯ್ದೆ ಸೀದಾ ಹೇಳ್ತೈತಿ, ರೈತರ ಕಡೆ ಕಮಿಷನ್ ತಗೋಬಾರ್ದಂತ. ಆದ್ರೆ ಇವ್ರು ಅವ್ರ ಕಡೆ 8% ಕಮಿಷನ್ ತಗೋರು. ಇದೆಲ್ಲ APMC ಡಿಪಾರ್ಟ್ಮೆಂಟ್ದವರು, ಬ್ರದರ್ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡಿ, APMC ಡಿಪಾರ್ಟ್ಮೆಂಟ್ದವರು ಇದ್ರ ಬಗ್ಗೆ ಎಲ್ಲ ಎನ್ಕ್ವೈರಿ ಮಾಡಿದ್ರು. ಖರೆ ರಾಜಕೀಯ ವ್ಯವಸ್ಥೆ, ರಾಜಕೀಯ ಒತ್ತಡ ಮೇಲೆ ಅವರ ಎನ್ಕ್ವೈರಿ ಮಾಡ್ರು ಆಕ್ಷನ್ ತಗೋಬಾರ್ದಂಗೆ ಒಂದು ವ್ಯವಸ್ಥೆ ಇತ್ತು. ನಾ ಇವತ್ತು ಭಾರಿ ಖುಷಿ ಆಕೈತಿ. ನಾನು ಪಬ್ಲಿಕ್ ಲೈಫ್ನಾಗ 20 ಇಯರ್ಸ್ನಾಗ ಅದೀನಿ, 20 ಇಯರ್ಸ್ ಅದನ್ನ ನಂಗೆ ಅನ್ಸ್ದಂಗೆ ಈ ಥರ ಕ್ರಿಯಾಶೀಲ ಮತ್ತೊಂದು ವಿಷನ್ ಇಟ್ಕೊಂಡ ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾರ ಅದಾರು ಬೆಳಗಾವಿ ಇತಿಹಾಸನಾಗ ಅನ್ನೋದು ಸನ್ಮಾನ್ಯ ಶ್ರೀ Satish Jarkiholi ಅವರಿಗೆ. ನಾವು ಅವರಿಗೆ ಇವತ್ತು ಅವ್ರು ನಮ್ಗೆ ಸಪೋರ್ಟ್ ಮಾಡ್ಯಾರ, ಅದಕ್ಕೆ ನಮ್ಮಂಥ ಹೋರಾಟಗಾರರಿಗೆ ಒಂದು ಜಯ ಸಿಕ್ಕೈತಿ. ಇದಕ್ಕೆ ಇನ್ನೊಂದು 10 ವರ್ಷ ಹೋರಾಟ ಮಾಡ್ರು ನಮ್ಗೆ ರಿಸಲ್ಟ್ ಸಿಗ್ತಿರ್ಕಿಲ್ಲ. ಅದಕ್ಕೆ ಅವ್ರನ್ನ thanks ಹೇಳ್ತೀನಿ. ಅವ್ರ ಜೊತೆಗೆ ನಮ್ಮ Laxmi Hebbalkar ಮೇಡಮ್ ಅವ್ರಿಗೂ ನಾನು thanks ಹೇಳ್ತೀನಿ. ನಮ್ಮ ರಾಜು ಸೇಠ್ ಅವ್ರಿಗೂ, ನಮ್ಮ ನಾರ್ತ್ MLA Raju Seth ಸರ್ಗೂ ಅವ್ರಿಗೂ ನಾವು thanks ಹೇಳ್ತೀವಿ. ಮತ್ತು APMC ಮಿನಿಸ್ಟರ್ಗೂ ನಾವು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅವ್ರ ಸಪೋರ್ಟ್ ಇರ್ತಿರ್ಕಿಲ್ಲ, ಅವ್ರು ನಮ್ಮ ಸಮಸ್ಯೆಗಳು ಕೇಳ್ತಿರ್ಕಿಲ್ಲ, ಇದು ಹೋರಾಟ ಹಂಗೆ ಕಂಟಿನ್ಯೂ ಆಗ್ತಿತ್ತು. ಇವತ್ತು ಏನು ರೈತರಿಗೆ ಕಮಿಷನ್ನಾಗ ಚೀಟಿಂಗ್ ಮಾಡ್ತಿದ್ರು, ತೂಕನಾಗ ಚೀಟಿಂಗ್ ಮಾಡ್ತಿದ್ರು. ಆಮೇಲೆ ಮಾರ್ಕೆಟ್ನಾಗ ಆಕ್ಷನ್ ಬೇಸಿಸ್ ಮೇಲೆ ಖರೀದಿ ಆಗ್ಬೇಕು. ಖರೆ ಇಲ್ಲಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಮತ್ತು ಒಂದು ಒತ್ತಡ ಮೇಲೆ ಅದ ರೈತರಿಗೆ ರೇಟ್ ಸಿಗ್ತಿರ್ಕಿಲ್ಲ. ಸೊ ರೇಟು, ತೂಕ, ಕಮಿಷನ್ನು ಎಲ್ಲ ಥರವೂ ಅನ್ಯಾಯ. ಆಮೇಲೆ ಈಗ ನೀವು ದಯಮಾಡಿ ನಾನು ಎಲ್ಲ ಮಾಧ್ಯಮ ಸ್ನೇಹಿತರನ್ನ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ನಾಳೆ ಇಲ್ಕ ಇವತ್ತು ನೀವು ಹೋಗಿ APMCನಾಗ ಎಷ್ಟು ಏರಿಯಾ ಐತಿ, ಏನು ಫೆಸಿಲಿಟೀಸ್ಗಳದಾವು, ಅದನ್ನು Jai Kisan Market ಜೋಡಿ ಮತ್ತು APMC market ಜೋಡಿ ಕಂಪೇರ್ ಮಾಡಿರಿ. ನಂಗೆ ಅನ್ನೋದಂಗೆ ದಕ್ಷಿಣ ಭಾರತ್ನಾಗ ನಮ್ಮಂಥ ಒಂದು Vegetable Market APMC ಎಲ್ಲೂ ಇಲ್ಲ.
ಅದ್ರ ಕ್ರೆಡಿಟ್ ನಾ ಇವತ್ತು ನಾ ಶಿವನಗೌಡ ಪಾಟೀಲ್ ಅವ್ರಿಗೆ ನಾ thanks ಹೇಳ್ಬೇಕು. ಅವ್ರ ಚೇರ್ಮನ್ ಇದ್ದಾಗ ಒಂದು ಒಳ್ಳೆ ಕೆಲಸ ಮಾಡಿ ಹೋಗ್ಯಾರ. ಅದಕ್ಕೆ ಇವತ್ತು ಏನು ಇದ್ರ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡತ್ತಿದ್ದು. ಆಮೇಲೆ ಇದ್ರೊಳಗೆ ಸಣ್ಣ ವ್ಯಾಪಾರಸ್ಥರಿಗೆ ಅನ್ಯಾಯ ಆಗತ್ತಿತ್ತು. ಇವತ್ತು ಜೈ ಕಿಸಾನ್ ಮಾರ್ಕೆಟ್ದ ಸದಸ್ಯರು ಅವರು ಖುಷಿ ಇಲ್ಲ. ಅವ್ರೇನಲ್ಲಿ ಜೈ ಕಿಸಾನ್ ಮಾರ್ಕೆಟ್ನಾಗ ಅಂಗಡಿ ಖರೀದಿ ಮಾಡ್ಯಾರ. ಒಂದು ನಾವು ಒಂದು ಪ್ರಾಪರ್ಟಿ ಖರೀದಿ ಮಾಡಿದಾಗ ಪ್ರಾಪರ್ಟಿ ಒಂದು ಸೇಲ್ ಡೀಡ್ ಆಗ್ಬೇಕು ಅಥವಾ ರಿಜಿಸ್ಟ್ರೇಷನ್ ಸಬ್ ರಿಜಿಸ್ಟರ್ ಮುಂದೆ ಆಗ್ಬೇಕು. ಅವ್ರು ಬರೇ ಜೈ ಕಿಸಾನ್ ಮಾರ್ಕೆಟ್ದ ಲೆಟರ್ ಪ್ಯಾಡ್ ಮೇಲೆ ಒಂದು ಪ್ರೊವಿಷನಲ್ ಅಲಾಟ್ಮೆಂಟ್ ಅಂತ ಕೊಟ್ಟಾರ. ಅಂದ್ರೆ ಇವರು ರಾಜ್ಯ ಸರ್ಕಾರಕ್ಕಿಂತ ದೊಡ್ಡವರಾಗ್ಬಿಟ್ರು ಜೈ ಕಿಸಾನ್ದವ್ರು. ತಮ್ಮ ಸದಸ್ಯರನ್ನು ಇವರು ಅನ್ಯಾಯ ಮಾಡ್ಯಾರ. ಮತ್ತು ಈ ನಿರ್ದೇಶನ ಮಂಡಳಿ, ಜೈ ಕಿಸಾನ್ ನಿರ್ದೇಶನ ಮಂಡಳಿ ಏನು ಟೀಮ್ ಐತಿ, ಇವರೆಲ್ಲ ಫ್ರಾಡ್ಸ್ಟರ್ಸ್ ಅದಾರ. ಎಲ್ಲ 100% ಅಲ್ಲ, ಮೇಜರ್ ಮಂದಿ ಅದಾರ. ಇವ್ರ ಮೇಲೆ ಬೇರೆ ಬೇರೆ ಸಹಕಾರಿ ಕೋಆಪರೇಟಿವ್ ಸೊಸೈಟೀಸ್ನಾಗ ಇವರೆಲ್ಲ ಫ್ರಾಡ್ ಮಾಡ್ಯಾರ, ವಂಚನೆ ಮಾಡ್ಯಾರ. ಇದ್ರ ಬಗ್ಗೆನೂ ತನಿಖೆ ಆಗ್ಬೇಕಂತ ಇದು ಮಾಡ್ತೀವಿ. ಇವತ್ತು ಇದೇ ನಮ್ಮ ಜಯ ಸಿಕ್ಕೈತಿ, ಇದು ಇಲ್ಲೇ ನಿಂದ್ರಂಗಿಲ್ಲ. ಇದು ಪೂರಾ ಇಂಪ್ಲಿಮೆಂಟ್ ಆಗುವವರೆಗೆ ನಾವು ಹೋರಾಟ ಮಾಡ್ತೇವೆ. ಈಗಾಗಲೇ ನಂಗೆ ಅನಿಸ್ದಂಗೆ ಜಿಲ್ಲಾ ಆಡಳಿತ ಇದ್ರ ಬಗ್ಗೆ ಅವ್ರ ಸ್ಟೆಪ್ಸ್ ತಗೋತಾರ. ಆಮೇಲೆ ನಾವು ವಾಚ್ ಮಾಡತ್ತೇವೆ. ಯಾವುದೇ ರೀತಿ ಇಂಟರ್ಫರೆನ್ಸ್ ಆಗಬಾರ್ದಂಗೆ ನಾವು ಹೋರಾಟ ಮಾಡ್ತೇವೆ. ಆಮೇಲೆ ನಮ್ಮ ಹೋರಾಟ ಇಲ್ಲಿಗೆ ಮುಗಿಯಂಗಿಲ್ಲ. Fully implementation of APMC vegetable market ಆಗುವವರೆಗೆ ನಾವು ಫೈಟ್ ಮಾಡ್ತೇವೆ. ಆಮೇಲೆ ಏನು ಇಷ್ಟು ವರ್ಷ ರೈತರು ಇವರು 8% ಕಮಿಷನ್ ತಿಂದಾರೋ ಅದು ಇಲ್ಲಿಗೆಲ್ಲೈತಿ. ಆ ಪ್ರತಿಯೊಬ್ಬರದು ಮಾರ್ಕೆಟ್ನಾಗ ಏನು ಇವ್ರ ವರ್ತಕರಿದ್ರಲ್ಲಿ ಆ 8% ಕಮಿಷನ್ ವಾಪಸ್ ರೈತರು ಕೊಡಬೇಕು, ವಿತ್ ಇಂಟ್ರೆಸ್ಟ್ ಕೊಡುವಂತ ಒಂದು ಹೋರಾಟ ನಾವು ಮಾಡ್ತೇವೆ ಅಂತ ಹೇಳಿ ನನ್ನ ಎರಡು ಮಾತು. Thank you.
Jai Kisan ಖಾಸಗಿ ಮಾರುಕಟ್ಟೆಯಲ್ಲಿರುವ ವ್ಯಾಪಾರಸ್ಥರು ತಮ್ಮ ಸದಸ್ಯರಿಗೂ ಅನ್ಯಾಯ ಮಾಡಿದ್ದಾರೆ. ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯವರು ಕೋ ಆಪರೇಟಿವ್ ಸೊಸೈಟಿಯಲ್ಲಿ ರೈತರಿಗೆ ಮೋಸ ಮಾಡಿರೋದು ಬೆಳಕಿಗೆ ಬಂದ ಹಿನ್ನೆಲೆಯಲ್ಲಿ ಖಾಸಗಿ ಮಾರುಕಟ್ಟೆ ಲೈಸೆನ್ಸ್ ಬಂದ್ ಮಾಡಿರೋದು ರೈತರಿಗೆ ಸಿಕ್ಕ ಜಯವಾಗಿದೆ ಎಂದರು. ನಾವು ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆ ವಿರೋಧಿಯಲ್ಲ, ಆದರೆ ಸರ್ಕಾರ ಎಪಿಎಂಸಿ ನಷ್ಟದಲ್ಲಿರೋದರಿಂದ ರೈತರಿಗೆ ಹಾಗೂ ಎಪಿಎಂಸಿ ವರ್ತಕರಿಗೂ ತೊಂದರೆಯಾಗಬಾರದು. ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯವರು ಎಪಿಎಂಸಿಗೆ ಬರುವುದಾದರೆ ನಾವು ಅವರ ಪರವಾಗಿ ಹೋರಾಟ ಮಾಡಲಾಗುವುದು ಎಂದರು. ಸಾಮಾಜಿಕ ಕಾರ್ಯಕರ್ತ ಸುಜಿತ್ ಮುಳುಗುಂದ್ ಮಾತನಾಡಿ, ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆ ಕಳೆದ 2021ರಂದು ಟ್ರೇಡ್ ಲೈಸೆನ್ಸ್ ಪಡೆದಿದ್ರು. ಆದರೆ ಅದು ಕಾನೂನು ಬಾಹಿರವಾಗಿ ಇರುವುದರಿಂದ ಸರ್ಕಾರ ಅದನ್ನು ಈಗ ರದ್ದು ಮಾಡಿ ಆದೇಶ ಹೊರಡಿಸಿದೆ. 130 ಕೋಟಿ ರೂಪಾಯಿ ವೆಚ್ಚ ಮಾಡಿ ಎಪಿಎಂಸಿಯಲ್ಲಿ ಸರ್ಕಾರದಿಂದ ಸುಸಜ್ಜಿತ ಮಳಿಗೆ ನಿರ್ಮಾಣ ಮಾಡಿದ್ದರೂ ಇದಕ್ಕೆ ಸೆಡ್ಡು ಹೊಡೆದು 2021ರಲ್ಲಿ ಮೃತಪಟ್ಟ ವ್ಯಕ್ತಿಯ ಹೆಸರಿನಲ್ಲಿ ಕಟ್ಟಡ ಅನುಮತಿ ಪಡೆದು ಖಾಸಗಿ ಮಾಫಿಯಾ ಮಾಡುವುದರ ಮೂಲಕ ರೈತರಿಗೆ ವಂಚನೆ ಮಾಡಿದ್ದರು ಎಂದು ಆರೋಪಿಸಿದರು.
ಎಲ್ಲ ತಗೊಂಡಾರ.
ಮಾಧ್ಯಮದವರಿಗೆ, electronic media, print media, social media, ಇನ್ನಿತರ ಎಲ್ಲ ಪತ್ರಕರ್ತರಿಗೆ ಸ್ವಾಗತ ಬಯಸ್ತಾ ಇದ್ದೇನೆ ಮತ್ತು ಎಲ್ರಿಗೂ ಕೂಡ ನಮಸ್ಕಾರಗಳು.
ತಮಗೆಲ್ಲ ಹೇಳೋ ಮಹತ್ವದ ವಿಷಯಗಳಂತ ಹೇಳಿದ್ರೆ ಇವತ್ತಿನ ದಿವಸ ಒಂದು Jai Kisan Market ಬಗ್ಗೆನೇ ಹೇಳೋದಿದೆ. ಏನೆಲ್ಲ ತೀರ್ಮಾನಗಳು ಆಗಿವೆ ಅದನ್ನು ನಂದೊಂದೆರಡು ವಿಷಯಗಳ ಆದ ನಂತರ ರಾಜೀವ್ ಟೋಪಣ್ಣವರು ತಮ್ಮ ಕೆಲವು ವಿಷಯಗಳನ್ನು,
ಇಲ್ಲ, ನೀವು ಮಾತಾಡ ಆಮೇಲೆ
ಆಮೇಲೆ ಲೀಗಲ್ ಆಗಿ ಏನಿದೆ ಅಲ್ಲ, ಕಾಯ್ದೆಯಾಗಿ ಅಂತಂದ್ರೆ ಲೀಗಲ್ ಆಗಿ ಏನೆಲ್ಲ ಇದರಲ್ಲಿ ಹೋರಾಟಗಳಾಗಿತ್ತು, ಏನೆಲ್ಲ ಅದಕ್ಕೆ ತೀರ್ಮಾನ ಆಗಿದೆ ಅಂತ ತಿಳ್ಕೊಂಡು ಅದನ್ನೆಲ್ಲ ಇವರು ನಮ್ಮ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ನ ನ್ಯಾಯವಾದಿಗಳಂತ ಶ್ರೀ ನಿತಿನ್ ಮೋಲ್ಬಂದಿ ಅವರು ಅದರ ಬಗ್ಗೆ ವಿವರಣೆ ಕೊಡ್ತಾರೆ. ಅದರ ಜೊತೆಗೆ ರಾಜೀವ್ ಟೋಪಣ್ಣವರವರು ಉಳಿದ ಕೆಲವೊಂದು ಮಾಹಿತಿಗಳಿದಾವೆ, ಆ ಮಾಹಿತಿಗಳನ್ನು ಅವ್ರು ಕೊಡ್ತಾರೆ. ಸೊ ಇವತ್ತಿನ ದಿವಸ ಈ ಒಂದು ಘನವೆತ್ತ ಸರ್ಕಾರ ಹಾಗೂ ಸರ್ಕಾರದಲ್ಲಿರುವಂತಹ ಮಂತ್ರಿಗಳು ಆಗಿರುವಂತಹ ಹಾಗೂ ಬೆಳಗಾವಿ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿಗಳು ಹಾಗೂ ಲೋಕೋಪಯೋಗಿ ಇಲಾಖೆಯ ಸಚಿವರಾದಂತಹ ಶ್ರೀ Satish Jarkiholi ಅವರು ಹಾಗೂ ಕರ್ನಾಟಕ ರಾಜ್ಯದ APMC ಮಂತ್ರಿಗಳಾದಂತಹ ಶ್ರೀ Shivanand Patil ಅವರು, ಇವರೆಲ್ಲರಿಗೂ ಕೂಡ ನಾನು ರೈತ ಪರ ನಿಂತಿದ್ದಕ್ಕೆ, ರೈತರ ಹೋರಾಟಕ್ಕೆ ಜಯ ಸಿಗುವ ಹಾಗೆ ನೋಡಿಕೊಂಡಿದ್ದಕ್ಕೆ, ಸರ್ಕಾರದಿಂದ ಒಂದು ಏನೋ ಆದೇಶವನ್ನು ಹೊರಬಿಟ್ಟಿದ್ದಕ್ಕೆ ಅವ್ರಿಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ದಿವಸ ರೈತರ ಪರ ಕೈಗೊಂಡ ಏನೋ ಒಂದು ನಿರ್ಣಯ ಆದೇಶ ಏನಂತ ಹೇಳಿದರೆ, ಇವರು Jai Kisan Market ಅದು ಹೈವೇ ಹತ್ರ ಇರೋದು, ಅದನ್ನು 16/1/2021ರಂದು ಟ್ರೇಡ್ ಲೈಸೆನ್ಸ್ ತಗೊಂಡು ಅದನ್ನು APMCಯಿಂದ ಹೈವೇಗೆ ಅದನ್ನು ಸ್ಥಳಾಂತರ ಮಾಡ್ಕೊಂಡಿದ್ರು. ಅದನ್ನು ಇವತ್ತಿನ ದಿವಸ ಆ ಏನು ಟ್ರೇಡ್ ಲೈಸೆನ್ಸ್ ತೊಗೊಂಡಾಗನೇ ಅದನ್ನು ವ್ಯಾಪಾರ ಮಾಡೋಕ್ಕೆ ಬರುತ್ತೆ. ಆ ಟ್ರೇಡ್ ಲೈಸೆನ್ಸ್ ಇವತ್ತಿನ ದಿವಸ ರದ್ದಾಗಿದೆ. ಹಾಗಾಗಿ ಇವತ್ತಿನ ದಿವಸದಿಂದ ಇನ್ನು ಮುಂದೆ ಅವ್ರಿಗೆ ಯಾವುದೇ ಥರದ ವಹಿವಾಟುಗಳನ್ನ ಅಲ್ಲಿ ಮಾಡೋಕ್ಕೆ ಆಸ್ಪದ ಇಲ್ಲ. ಇನ್ನೊಂದು ವಿಷಯ ಅಂದರೆ, ಈಗಾಗಲೇ ಬುಡಾದದಿಂದನೂ ಕೂಡ ಒಂದು ಆದೇಶ ಹೊರಬಿದ್ದಿದೆ. ಅದರಲ್ಲೂ ಕೂಡ ಲ್ಯಾಂಡ್ ಯೂಸ್ ಚೇಂಜ್ ಆಗಿದೆ. ಯಾಕಂದರೆ ಮುಂಚೆ ಅದು ಕಮರ್ಷಿಯಲ್ ಇತ್ತು, ಈಗ ಅಗ್ರಿಕಲ್ಚರಲ್ ಆಗಿದೆ. ಸೊ ಅಗ್ರಿಕಲ್ಚರಲ್ ಆಗಿರೋ ಕಾರಣ ಕೂಡ ಅದನ್ನು ಇನ್ನು ಮುಂದೆ ಯಾವುದೇ ಥರ ವ್ಯವಹಾರಗಳು ಅಲ್ಲಿ ಮಾಡೋಕ್ಕೆ ಅನುಮತಿ ಅವ್ರಿಗೆ ಇರುವುದಿಲ್ಲ. ಅದಾದ ನಂತರ ರೈತರಿಗೆ ಅನುಕೂಲವಾಗಲಿ ಅಂತ ತಿಳ್ಕೊಂಡು ಅಂದಿನ ಹಾಗೂ ಇಂದಿನ ಸಚಿವರಾದಂಥ ಶ್ರೀ Satish Jarkiholi ಅವರು ಕಂಟೋನ್ಮೆಂಟ್ದಿಂದ 2019ರಲ್ಲಿ ಎಲ್ಲರಿಗೂ ರೈತರಿಗೆ ಅನ್ಯಾಯ ಆಗಬಾರ್ದು, ರೈತರ ಪರ ಎಲ್ಲ ಕೆಲಸಗಳು ಆಗಬೇಕು, ತೂಕದಲ್ಲಿ ಆಗಲಿ ಅಥವಾ ಇನ್ನುಳಿದ ಬೇಸಿಕ್ ನೀಡ್ಸಲ್ಲಿ ಯಾವುದೇ ಥರದ ಅವ್ರಿಗೆ ಸಮಸ್ಯೆ ಆಗಬಾರ್ದು ಅಂತ ತಿಳ್ಕೊಂಡು, ಅವ್ರಿಗೆ ಅನ್ಯಾಯ ಆಗಬಾರ್ದು ಅಂತ ತಿಳ್ಕೊಂಡು ಅದನ್ನು ಮಾರ್ಕೆಟನ್ನು APMCಯಲ್ಲಿ ಸ್ಥಳಾಂತರ ಮಾಡಿದರು.
ಹಾಗೂ ಈ ಒಂದು 2019ರಲ್ಲಿ ಏನು ಒಂದು APMCಯಲ್ಲಿ ಸ್ಥಳಾಂತರ ಆದ ನಂತರ ಅಲ್ಲಿ ತಾವೆಲ್ಲ ಹೋಗಿ ವೀಕ್ಷಣೆ ಕೂಡ ಮಾಡ್ಬೋದು. ಅಲ್ಲಿ ಒಂದು 130 ಕೋಟಿ ರೂಪಾಯಿ ಖರ್ಚು ಮಾಡಿ ಸರ್ಕಾರ, ಅಂದಿನ ಸರ್ಕಾರ ಹೈಟೆಕ್ ಇನ್ಫ್ರಾ ಮಾಡಲಾಗಿತ್ತು. ಅದರಲ್ಲಿ ಕೋಲ್ಡ್ ಸ್ಟೋರೇಜ್ ಇದೆ, ಅದರಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟ್ ಸಲುವಾಗಿ ಎಲ್ಲ ವ್ಯವಸ್ಥೆ ಇದೆ. ಅಂತಂದರೆ ಏನೆಲ್ಲ ಕಸ ವಿಲೇವಾರಿ ಮಾಡೋಕ್ಕೆ ಅದಕ್ಕೆಲ್ಲ ಒಂದು ಸುವ್ಯವಸ್ಥೆ ಕೂಡ ಮಾಡಲಾಗಿದೆ. ಅದರ ಜೊತೆಗೆ ಅಲ್ಲಿ ಉಳಿದ ಏನು ರೈತ ಭವನ ಕೂಡ ಒಂದು ವ್ಯವಸ್ಥಿತವಾಗಿ ಎಲ್ಲ ನಿರ್ಮಾಣ ಕೂಡ ಮಾಡಲಾಗಿ ಒಂದು ಒಳ್ಳೆಯ ವ್ಯವಸ್ಥಿತವಾದಂಥ ಒಂದು ಕಾರ್ಯವನ್ನು 2019ರಲ್ಲಿ ಮಾಡಿದರು. ಅದನ್ನು ಮಾಡಿದಾಗ ಆಗಲೂ ಕೂಡ ಎಲ್ಲ ರೈತರು ತುಂಬ ಒಂದು ಖುಷಿಯಿಂದ ಅವರೆಲ್ಲ ಈ ಒಂದು ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿ ಅವ್ರಿಗೆಲ್ರಿಗೂ ಕೂಡ ಒಂದು ಮೆಚ್ಚುಗೆ ಕೂಡ ಅವರೆಲ್ಲ ಮೆಚ್ಚುಗೆ ಅವತ್ತಿನ ದಿವಸ ತಮ್ಮ ವಹಿಸಿದ್ರು, ಮೆಚ್ಚುಗೆಯನ್ನು ವಹಿಸಿದರು. ಸೊ 2021ರಲ್ಲಿ ಇವರೇನು ಜೈ ಕಿಸಾನ್ ಮಾರ್ಕೆಟ್ನಲ್ಲಿ ಇರುವಂಥವರು ಕಾನೂನು ಬಾಹಿರವಾದ ಯಾರ್ಯಾರ್ದೋ ಡೆತ್ ಆದವ್ರದ್ದು ಅಂಥವ್ರದ್ದೆಲ್ಲ ಡಾಕ್ಯುಮೆಂಟ್ಗಳನ್ನು ತಗೊಳ್ಕೊಂಡು ಅದನ್ನೆಲ್ಲ ಕಾನೂನು ಬಾಹಿರವಾದ ಚಟುವಟಿಕೆಗಳೇನು ನಡೀತವೆ. ಬಿಲ್ಡಿಂಗ್ ಕಟ್ಟಿ ಆದ ನಂತರ ಅದಕ್ಕೆ ಪರ್ಮಿಷನ್ ತಗೊಳ್ತಾರೆ, ಬಿಲ್ಡಿಂಗ್ ಕಟ್ಟಿದ್ದಕ್ಕೆ ಅಮಲ್ಗಮೇಷನ್ ಮಾಡ್ಕೊಳ್ತಾರೆ, ಇಂಥದ್ದೆಲ್ಲ ಅದನ್ನೆಲ್ಲ ಮಾಡಿಕೊಂಡು ಅದೊಂದು ಖಾಸಗಿ ಮಾಫಿಯಾ ಅಂತಲೇ ಹೇಳ್ಬೋದು ಅದನ್ನು. ಸೊ ಈ ಒಂದು ಹೈವೇ ಹತ್ರ ಇರುವಂತಹ APMCಯಿಂದ ಏನೋ ಅದು ಹೈವೇಗೆ ಒಂದು ಸ್ಥಳಾಂತರ ಮಾಡಿದರು. ಆ ಒಂದು APMC ಮಾರ್ಕೆಟಿಂದ Jai Kisan Market, ಅದರಲ್ಲಿ ಇದು ಒಂದು ಕ್ಯಾಪಿಟಲಿಸ್ಟ್ ಮಾಫಿಯಾ ಅಂತ ಹೇಳ್ಬೋದು. ತರಕಾರಿ ಮಾರುಕಟ್ಟೆಯಲ್ಲಿ ವಹಿವಾಟು ಮಾಡುವಂಥ ಒಂದು ಏನದೊಂದು ಅವ್ರದ್ದು ಸದಸ್ಯರಿದ್ದಾರೆ ಅವರೆಲ್ಲ ಖಾಸಗಿ ಮಾಫಿಯಾ ಅಂತ ಹೇಳ್ಬೋದು. ರೈತಾಪಿಗಳಿಗೆ ಏನೆಲ್ಲ ನಾಹಕವಾದಂತಹ ಸುಮಾರು ಕಷ್ಟಗಳನ್ನು ಅಲ್ಲಿ ಅವರು ಕೊಟ್ಟಿದ್ದಾರೆ. ಅದನ್ನೆಲ್ಲ ಗಮನ ಹರಿಸಿ ಸುಮಾರು ಅದರ ಬಗ್ಗೆ ತಕರಾರುಗಳು ಸರ್ಕಾರಕ್ಕೆ ಹೋಗಿತ್ತು. ಮಾನ್ಯ ಜಿಲ್ಲಾ ಮಂತ್ರಿಗಳ ಹಾಗೂ ಮಾನ್ಯ APMC ಮಂತ್ರಿಗಳ ಗಮನ ಸೆಳೆಯುವ ಕೂಡ ಕಾರ್ಯಕ್ರಮ ಇದರಲ್ಲಿ ಆಗಿದೆ. ಸುಮಾರು ಸಾರಿ ರೈತರ ಹೋರಾಟ ಕೂಡ ತುಂಬ ಆಗಿದೆ. ಅದರಲ್ಲಿ ಸಿದ್ದಗೌಡ ಮೋದ್ಗಿ ಆಗಿರ್ಬೋದು, ಅಥವಾ ಇವರು ನಮ್ಮ ಚೊನ್ನಪ್ಪ ಪೂಜಾರಿಯವರಾಗಲಿ, ಅಥವಾ ಇತರ ರೈತ ಸಂಘಟನೆಗಳು ಕೂಡ ಇದರಲ್ಲಿ ಪಾಲ್ಗೊಂಡು ರೈತರ ಸರ್ಕಾರದ ಗಮನ ಸೆಳೆಯುವಂಥ ಕಾರ್ಯವನ್ನು ಇವರೆಲ್ಲ ಮಾಡಿದ್ದಾರೆ. ಸೊ ಅದು ಎಲ್ಲ ರೈತರ ಪರವಾಗಿ ಇದ್ದದ್ದನ್ನು ರೈತರ ವಿರೋಧ ಕಾರ್ಯಗಳನ್ನು ಇವತ್ತು ನಡೀತೆ ಅಂತ ತಿಳ್ಕೊಂಡು ಅದನ್ನು ತತ್ಕ್ಷಣ ನೆನಪಿಗೆ ಇವತ್ತಿನ ದಿವಸ ಏನೋ ಒಂದು ಒತ್ತಾಯ ಹೇಳಿದರು. ಅದಕ್ಕಾಗಿ ಇವತ್ತು ಸರ್ಕಾರಕ್ಕೆ ತಿಳಿದಿದೆ, ಸರ್ಕಾರದ ವಿರುದ್ಧವಾಗಿ ಇವರೆಲ್ಲ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಆ ಜೈ ಕಿಸಾನ್ ಮಾರ್ಕೆಟನ್ನು ನಡೆದಿತ್ತು. ಅದನ್ನು ಇವತ್ತಿನ ದಿವಸ ಅವರೇನು ಟ್ರೇಡ್ ಲೈಸೆನ್ಸ್ ಅದನ್ನು ರದ್ದುಪಡಿಸಿ ಆದೇಶ ಹೊರಡಿಸಿದ್ದಾರೆ ಅಂತ ತಿಳ್ಕೊಂಡು ತಮಗೆಲ್ಲ ಹೇಳೋಕೆ ಇಚ್ಛೆಪಡ್ತಾ ಇದ್ದೇನೆ. ಇನ್ನು ಮುಂದಿನ ಅದನ್ನು ಶ್ರೀ ನಿತಿನ್ ಬೋಲ್ಬಂದಿ ನಮ್ಮ ಇವರು ಸರ್ವೋಚ್ಚ ಹಾಗೂ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಅವರು ಮುಂದಿನ ಕಾನೂನು ರೀತಿಯಾಗಿ.
130 ಕೋಟಿ ರೂಪಾಯಿ ವೆಚ್ಚ ಮಾಡಿ ಎಪಿಎಂಸಿಯಲ್ಲಿ ಸರ್ಕಾರದಿಂದ ಸುಸಜ್ಜಿತ ಮಳಿಗೆ ನಿರ್ಮಾಣ ಮಾಡಿದ್ದರು. ಇದಕ್ಕೆ ಸೆಡ್ಡು ಹೊಡೆದು 2021ರಲ್ಲಿ ಮೃತಪಟ್ಟ ವ್ಯಕ್ತಿಯ ಹೆಸರಿನಲ್ಲಿ ಕಟ್ಟಡ ಅನುಮತಿ ಪಡೆದು ಖಾಸಗಿ ಮಾಫಿಯಾ ಮಾಡುವುದರ ಮೂಲಕ ರೈತರಿಗೆ ವಂಚನೆ ಮಾಡಿದ್ದರು ಎಂದು ಆರೋಪಿಸಿದರು. ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯವರು ರೈತರಿಗೆ ತೂಕದಲ್ಲಿ ಮೋಸ ಮಾಡುವುದು ಸೇರಿದಂತೆ ಹೈಕೋರ್ಟ್ ನ್ಯಾಯವಾದಿ ನಿತಿನ್ ಬೋಳ್ಬಂದಿ ಮಾತನಾಡಿ, ಇಲ್ಲಿನ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯವರು ಕಳೆದ 2021ರಲ್ಲಿ ಕಾನೂನು ಬಾಹಿರವಾಗಿ ಟ್ರೇಡ್ ಲೈಸೆನ್ಸ್ ಪಡೆದು ರೈತರಿಂದ ಹೆಚ್ಚುವರಿ ಹಣ ವಸೂಲಿ ಮಾಡುವುದು, ದೊಡ್ಡ ಪ್ರಮಾಣದಲ್ಲಿ ಮಾರುಕಟ್ಟೆ ನಡೆಯುತ್ತಿದ್ದರೂ ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆ, ತರಕಾರಿ ಬರೋದು ಹಾಗೂ ಹೊರಗಡೆ ಹೋಗುವವರ ಬಗ್ಗೆ ಯಾವುದೇ ದಾಖಲೆ ಇಟ್ಟುಕೊಂಡಿರಲಿಲ್ಲ ಎಂದರು.
ಇವತ್ತಿನ ಮಹತ್ವದ ವಿಷಯ ಅಂತಂದ್ರೆ, ಖಾಸಗಿ ಮಾರ್ಕೆಟ್ ಬೆಳಗಾವದಲ್ಲಿ ಜೈ ಕಿಸಾನ್ ಖಾಸಗಿ ಮಾರ್ಕೆಟ್ ಏನು ನಡೆದಿತ್ತು, 2021ರಲ್ಲಿ ಅವರು ಅದನ್ನು ಕಟ್ಟಡ ಕಟ್ಟಿ 2021ರಲ್ಲಿ ಟ್ರೇಡ್ ಲೈಸೆನ್ಸ್ ತಗೊಂಡಿದ್ರು. ಆ ಟ್ರೇಡ್ ಲೈಸೆನ್ಸ್ APMC ಕಾಯ್ದೆ ಒಳಗೆ ಕೊಡೋಕೆ ಅವಕಾಶ ಇದೆ. ಆದರೆ ಆ ಟ್ರೇಡ್ ಲೈಸೆನ್ಸ್ ಒಳಗಡೆ ಒಂದಷ್ಟು ಷರತ್ತುಗಳು ಇರ್ತವೆ. ಆ ಷರತ್ತುಗಳನ್ನು ಉಲ್ಲಂಘನೆ ಆಗಿದ್ದರೆ ಟ್ರೇಡ್ ಲೈಸೆನ್ಸ್ ರದ್ದು ಮಾಡೋಕ್ಕೆ ಸರ್ಕಾರಕ್ಕೆ ಪವರ್ಸ್ ಇದೆ. ಇದು ಟ್ರೇಡ್ ಲೈಸೆನ್ಸ್ 2021ರಲ್ಲಿ ಆಗಿದ ಮೇಲೆ ಏನೇನು ಅಲ್ಲಿ ಇಲ್ಲಿಗ್ಯಾಲಿಟೀಸ್ ನಡೀತಿದ್ವು ಅಂತಂದರೆ, ಒಂದನೇದು ಕಮಿಷನ್ ತಗೋತಾ ಇದ್ರು, ರೈತರ ಕಡೆಯಿಂದ ಕಮಿಷನ್ ತಗೋತಾ ಇದ್ರು, 8ರಿಂದ 10% ಕಮಿಷನ್ ತಗೋತಾ ಇದ್ರು. ಇದೇ APMC ಒಳಗಡೆ ಇತ್ತಂತಂದ್ರೆ ಅಲ್ಲಿ ಕಮಿಷನ್ ಕೊಡೋದು ತಗೊಳ್ಳೋದು
ಸೂಟು ಬಟನ್, ಸೂಟದ ಬಟನ್.
ಪರ್ಮಿಷನ್ಸ್ ಇಲ್ಲ, ಅದು ಕಾನೂನು ಬಾಹಿರವಾಗಿ ಪೀನಲ್ ಆಫೆನ್ಸಸ್. ಎರಡನೇದು ಅಲ್ಲ, ಗಾರ್ಲಿಕ್ ಮತ್ತು ಜಿಂಜರ್ ಇದು ಪ್ರೈವೇಟ್ ವೆಜಿಟೇಬಲ್ ಮಾರ್ಕೆಟ್ದಲ್ಲಿ ಮಾರಕ್ಕೆ ಪರ್ಮಿಷನ್ ಇಲ್ಲ, ಆದರೂ ಇದನ್ನು ಅಲ್ಲಿ ಮಾರಾಟ ಮಾಡ್ತಿದ್ರು. ಜಿಂಜರ್ ಆ್ಯಂಡ್ ಗಾರ್ಲಿಕ್ ಇದು ಏನು ಪ್ರೊಡ್ಯೂಸ್ ಇದ್ದಾವೆ, ಇದು ಸ್ಪೈಸಸ್. ಸ್ಪೈಸಸ್ ಮಾರಾಟ ಮಾಡಬೇಕಂತಂದ್ರೆ ಅದು ಬರೇ APMC yard ಒಳಗಡೆನೆ ಮಾಡಬೇಕು. ಮೂರನೇದು ಆಕ್ಷನ್ ಮಾಡಬೇಕು, ಆಕ್ಷನಿಗೆ ಅವ್ರಿಗೇನು ಮಾಡ್ತಾ ಇರಲಿಲ್ಲ. ನಾಲ್ಕನೇದು, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾರ್ಕೆಟ್ ನಡೀತಾ ಇತ್ತು, ಇಷ್ಟು ವೆಜಿಟೇಬಲ್ಸ್ ಬಾಜಿಗಳು ಎಲ್ಲ ಇಡೀ ಜಿಲ್ಲೆಯಿಂದ ಹೊರಗಡೆಯಿಂದ ಜಿಲ್ಲಾ ಎಲ್ಲ ಬೇರೆ ರಾಜ್ಯದಿಂದನೂ ಬರ್ತಾ ಇದ್ದು, ಅವು ಎಲ್ಲ ಇಡಕ್ಕಾಗಿ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಫೆಸಿಲಿಟಿನೂ ಇರಲಿಲ್ಲ. ಮುಂದೆ ವೇಯಿಂಗ್ ಫೆಸಿಲಿಟೀಸ್ ಕರೆಕ್ಟಾಗಿರಲಿಲ್ಲ. ಮತ್ತು ಬಾಜಿ ಏನು ಒಳಗಡೆ ಬರ್ತದ್ದು ಮತ್ತು ಹೊರಗೆ ಹೋಗ್ತದ ಅದರ ಬಗ್ಗೆ ಕರೆಕ್ಟ್ ರೆಕಾರ್ಡ್ಸ್ ಮೇಂಟೈನ್ ಮಾಡ್ತಿರ್ಲಿಲ್ಲ.
ಫೇರ್ ಪ್ರೈಸಿಂಗ್ ಕೊಡ್ತಿರ್ಲಿಲ್ಲ ಫಾರ್ಮರ್ಸಿಗೆ. ಇವು ಎಲ್ಲ ಇಲ್ಲಿಗ್ಯಾಲಿಟೀಸನ್ನು ನಾವು ಸುಜಿತ್ ಮುಳುಗುಂದ್ ಅವರು, ರಾಜು ಟೋಪಣ್ಣವರವರು, ಸಿದ್ದಗೌಡ ಮೋದ್ಗಿ ಅವರು, ಚನ್ನಪ್ಪ ಪೂಜಾರಿ ಅವರು, ಸಂಜೀವ್ ಅವರು, ನಾವೆಲ್ಲ ಸರ್ಕಾರಕ್ಕೆ ಇವೆಲ್ಲ ಇಲ್ಲಿಗ್ಯಾಲಿಟೀಸ್ ಆಗ್ತಾ ಇದ್ದಾವೆ ಅಂತ ಹೇಳಿ ನಾವು ಸರ್ಕಾರಕ್ಕೆ ಪತ್ರ ಬರ್ತಿದ್ವಿ, ಕೋರ್ಟಿಗೂ ಹೋಗಿದ್ವಿ. ಕೋರ್ಟಿಗೆ ಒಂದ್ಸಲ ನಮ್ಮ ಕಡೆ ಪಾಸಿಟಿವ್ ಆರ್ಡರ್ಸ್ ಆಗ್ತಿದ್ದು. ಸಮ್ಟೈಮ್ಸ್ ಕೋರ್ಟ್ ಅದನ್ನು ಬೇರೆ ರೀತಿಯಲ್ಲಿ ನೀವು ಸರ್ಕಾರಕ್ಕೆ ಅದನ್ನು ಗಮನಕ್ಕೆ ತರ್ರಿ ಅಂತ ಹೇಳಿ ನಮ್ಗೆ ಭಾಳ ಸಲ ಇದು ಆಯಿತು. ಅದಕ್ಕಾಗಿ ನಾವು ಸರ್ಕಾರ ಕಡೆ ಕಂಟಿನ್ಯೂಯಸ್ಲಿ ನಾವು ಅದನ್ನು ಪರ್ಸುವೇಟ್ ಮಾಡ್ತಾ ಇದ್ವಿ. ಅದೆಲ್ಲ ನಾವು ಇವೆಲ್ಲ ಇಲ್ಲಿಗ್ಯಾಲಿಟೀಸ್ ಆಗಿದ್ದ ಕಾರಣಕ್ಕೆ ಸರ್ಕಾರ ಇದನ್ನು ಒಂದು ಸ್ಪೆಷಲ್ ಟೀಮ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿದ್ದರು. ಆ ಇನ್ವೆಸ್ಟಿಗೇಷನ್ ಟೀಮ್ನಲ್ಲಿ ಎಲ್ಲ ಮಾಡಿದ ಮೇಲೆ ಅವರು ನಾವು ಏನೇನು ಎಲ್ಲ ಇಲ್ಲಿಗ್ಯಾಲಿಟೀಸ್ ಆಗ್ತಾ ಇದ್ದಾವೆ, ರೈತರಿಗೆ ಏನೇನು ಅನ್ಯಾಯ ಆಗ್ತಾ ಇದ್ದಾವೆ, ಮತ್ತು ಸ್ಮಾಲ್ ಟ್ರೇಡರ್ಸಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಅಲ್ಲೆಲ್ಲ ಅಂತ ಹೇಳಿ ನಾವು ಸರ್ಕಾರ ಗಮನಕ್ಕೆ ತಂದ್ವಿ. ಈ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ಅಲ್ಲಿ ಹೋಗಿ ಸ್ಪಾಟಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದ ಮೇಲೆ ಅವರಿಗೆ ಅವಕಾಶ ಕೊಟ್ಟರು, ನೀವು ಇದೇನು ಇಲ್ಲಿಗಾಲಿಟೀಸ್ ನಡೀತಾ ಇದ್ದಾವೆ ಇದನ್ನು ಒಂದನೇದು ಬಂದ್ ಮಾಡಿ, ಅಥವಾ ಇದರ ಬಗ್ಗೆ ನಿಮ್ಗೆ ಏನಾದರೆ ನಿಮ್ದು ಎಕ್ಸ್ಪ್ಲನೇಷನ್ ಇದ್ದಿದ್ರೆ ಎಕ್ಸ್ಪ್ಲನೇಷನ್ ಕೊಡಿ. ಅವ್ರು ಏನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ರು ಅದಕ್ಕೆ ಸರ್ಕಾರಕ್ಕೆ ಅದನ್ನು ಎಕ್ಸೆಪ್ಟ್ ಮಾಡಲಾರ್ದು. ಇಷ್ಟು ವರ್ಷ ಆದಮೇಲೆ ಅದು ಲೈಸೆನ್ಸ್ ಕೊಟ್ಟಿದ್ದು 2021ರಲ್ಲಿ 10 ವರ್ಷ ಸಲ ಲೈಸೆನ್ಸ್ ಇತ್ತದು. ಈ ಎಲ್ಲ ಷರತ್ತುಗಳನ್ನು ಅಥವಾ ಇವು ಎಲ್ಲ ಇಲ್ಲಿಗ್ಯಾಲಿಟೀಸನ್ನು ಅವರು ಮಾಡಿದ್ದಕ್ಕೆ ಸರ್ಕಾರ ಇದನ್ನು ಸೀರಿಯಸ್ವಾಗಿ ತಗೊಂಡು ಇವತ್ತಿನ ದಿವಸ ಆ ಟ್ರೇಡ್ ಲೈಸೆನ್ಸ್ 2021ರಲ್ಲಿ ಏನು ಪ್ರೈವೇಟ್ ವೆಜಿಟೇಬಲ್ ಮಾರ್ಕೆಟ್ಸಿಗೆ ಟ್ರೇಡ್ ಲೈಸೆನ್ಸ್ ಕೊಟ್ಟಿದ್ರು APMC ಕಾಯ್ದೆ ಒಳಗಡೆ, ಅದನ್ನು ರದ್ದು ಮಾಡ ಆಗಲಿದೆ. That is from immediate effect. ಇದರದ್ದು ಔಟ್ಕಮ್ ಏನಂತಂದ್ರೆ, ಈಗ ನಮ್ಮ ಎಲ್ಲ ರೈತರು, ಎಲ್ಲ ಸ್ಮಾಲ್ ರೈತರಾಗಲಿ, ಎಲ್ಲ ದೊಡ್ಡ ರೈತರಾಗಲಿ, ಇವರನ್ನ ಎಲ್ಲ ಅಲ್ಲಿ APMC sorry private vegetable market Jai Kisan ಮಾರ್ಕೆಟ್ದಲ್ಲಿ ಅದನ್ನು ಮಾರಾಟ ಮಾಡೋಕೆ ಅವಕಾಶ ಇಲ್ಲ. ಇದಕ್ಕೆ ಮುಂದೆ ಏನು ಮಾಡ್ಬೇಕಂತಂದ್ರೆ, ಇವು ಎಲ್ಲ ಈಗ APMC ಯಾರ್ಡ್ದಲ್ಲಿನೇ ಮಾರಾಟ ಮಾಡಬೇಕು. ಇದರ ಹೊರತು ಏನಾದರೂ ನೀವು ಹೊರಗಡೆ ಅಥವಾ ಜೈ ಕಿಸಾನ್ದಲ್ಲಿ ಮಾರಾಟ ಮಾಡಿದ್ರೆ ಕಾನೂನು ಬಾಹಿರವಾಗಿ ಆಗುತ್ತದೆ. ಸೊ ಇದು ಏನು ಒಂದು Jai Kisan Market ಎಸ್ಟಾಬ್ಲಿಷ್ ಮಾಡಿದ್ರು, ಎಸ್, ಕಾನೂನಲ್ಲಿ ಅದಕ್ಕೆ ಅವಕಾಶ ಇದೆ. ಆದರೆ ಇನ್ ಏನು ಕಟ್ಟಡ ಕಟ್ಟಿದ್ರು 2016ರಿಂದ, ಒಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಕೊಡ್ತೀನಿ. 2016ರಿಂದ ಈ ಏನು ಕಟ್ಟಡ ಕಟ್ಟಿದ್ರು 10 ಎಕರೆದಲ್ಲಿ, ಈ ಕಟ್ಟಡ ವಿದೌಟ್ ಪರ್ಮಿಷನ್ ಇವರು ಕಟ್ಟಡನ ಏನಾದ್ರು ಸ್ಟಾರ್ಟ್ ಮಾಡಿದ್ರು. ಅದಕ್ಕಾಗಿ ನಾವು PIL file ಮಾಡಿದ್ವಿ. ಆ PIL court ನಮ್ಗೆ ಏನು ಹೇಳಿತ್ತು ಅಂತಂದ್ರೆ, ನೀವು ಕೋರ್ಟಿಗೆ ಬರಬೇಡ್ರಿ, ಇದನ್ನ ಕಾಯ್ದೆ ಒಳಗೆ ಕಾರ್ಪೊರೇಷನ್, ಸಿಟಿ ಕಾರ್ಪೊರೇಷನ್ ಕಾಯ್ದೆ ಅಥವಾ Karnataka town and country planning act ಒಳಗಡೆ ಇದನ್ನ ನೀವು ರೆಮಿಡಿ ಎಕ್ಸಾಸ್ಟ್ ಮಾಡ್ರಿ ಅಂತ PILದಲ್ಲಿ ನಮಗೆ ಕೋರ್ಟನ್ನ ಆದೇಶ ಇತ್ತು. ಆದರೆ ಇದನ್ನ ನಾವು ಸುಪ್ರೀಂ ಕೋರ್ಟಲ್ಲಿನೂ ಚಾಲೆಂಜ್ ಮಾಡಿದ್ವಿ. ಸುಪ್ರೀಂ ಕೋರ್ಟಲ್ಲಿನೂ ನಮ್ಗೆ ಅದೇ ಹೇಳಿದ್ರು, ನೀವು ಈ ಕೋರ್ಟಿಗೆ ಬರೋಕ್ಕಿಂತ ಮುಂಚೆ ನೀವು ಇದನ್ನ ಸರ್ಕಾರ ಮುಂದೆ ತರ್ರಿ, ಇವು ಏನು ಇಲ್ಲಿಗ್ಯಾಲಿಟೀಸ್ ಆಗಿದ್ದಾವೆ ಅದಕ್ಕೆ ಸರ್ಕಾರ ಮುಂದೆ ತಂದಾದ್ಮೇಲೆ ಅಲ್ಲಿ ಏನಾದ್ರೂ ಆರ್ಡರ್ ಆಗಿಲ್ಲ ಅಂತಂದ್ರೆ ಕೋರ್ಟಿಗೆ ಬರಬೇಕು.
ಅದಕ್ಕೋಸ್ಕರ ನಾವು ಮತ್ತೊಂದ್ಸಲ ನಾವು KMC ಕಾಯ್ದೆ, Karnataka Town and Country Planning Act ಕಾಯ್ದೆ ಮತ್ತು APMC ಕಾಯ್ದೆ, ಇವು ಎಲ್ಲ ಕಾಯ್ದೆ ಒಳಗಡೆ ಇವರು ಏನೇನು ಇಲ್ಲಿಗ್ಯಾಲಿಟೀಸ್ ಮಾಡಿದ್ದಾರೆ ಅಂತ ಹೇಳಿ ಸರ್ಕಾರ ಮುಂದೆ ನಾವು ಇದನ್ನು ಪದೇ ಪದೇ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ. ಆ ಕಂಪ್ಲೇಂಟನ್ನು ಕೂಲಂಕಷವಾಗಿ ಅದನ್ನು ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಇವತ್ತಿನ ತಾರೀಕಿಗೆ ಅದು ರದ್ದಾಗಿದೆ. ಈಗ 25/8/2025ರಂಗೆ ಬೆಳಗಾವಿ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅವರು ಸಹ ಅವ್ರದ್ದು ಏನು ಲ್ಯಾಂಡ್ ಯೂಸ್ ಇದೆ, ಪರ್ಮಿಷನ್ ಏನಾದರೂ ನೀವು ಅಗ್ರಿಕಲ್ಚರಿಂದ ಕಮರ್ಷಿಯಲ್ ಆಕ್ಟಿವಿಟಿ ಮಾಡಬೇಕಾದ್ರೆ ಲ್ಯಾಂಡ್ ಯೂಸ್ ಬದಲಾವಣೆ ಮಾಡ್ಕೋಬೇಕು. ಈ ಲ್ಯಾಂಡ್ ಯೂಸ್ ಬದಲಾವಣೆ ಏನು ಮಾಡ್ಕೊಂಡಿದ್ರು, ಇದ್ರಾಗೂ ಸಾಕಷ್ಟು ಇಲ್ಲಿಗ್ಯಾಲಿಟಿ ಇದ್ದು, ಇದಕ್ಕೋಸ್ಕರ 25/8/2025ಕ್ಕೆ ಸರ್ಕಾರನ ಬೂಡಾ ಅಥಾರಿಟಿಗೆ ಅದನ್ನ ಡೆಲಿಗೇಟ್ ಮಾಡಿದ್ರು. ಆ ಬೂಡಾ ಅಥಾರಿಟಿ ಅದು ಲ್ಯಾಂಡ್ ಯೂಸ್ ರದ್ದು ಮಾಡಿದ್ರು. ಆದರೆ ಇವರು ಇನ್ನೂ ಮಟ್ಟ ಆ ಎಲ್ಲ ಚಟುವಟಿಕೆ ನಡೆಸ್ತಾ ಇದ್ರು. ಇವತ್ತಿನ ತಾರೀಕಿಗೆ ಇದು ಒಂದು ದೊಡ್ಡ ಜಯ ಅಂತ ಅನ್ಬೇಕು, ರೈತರ ಜಯ ಇದು. ನಾವು ಎಲ್ಲರೂ ಏನು ಹೋರಾಟ ಮಾಡಿದ್ವಿ, ಎಲ್ಲ ಫಾರ್ಮರ್ಸ್ಗೋಸ್ಕರ ಹೋರಾಟ ಮಾಡಿದ್ವಿ. ಇನ್ನು ಮುಂದೆ ಈ ಎಲ್ಲ ಫಾರ್ಮರ್ಸನ್ನು ಅವ್ರದ್ದೇನು ಪ್ರೊಡ್ಯೂಸ್ ಇರ್ತವೆ ಅದನ್ನು APMC ಒಳಗಡೆ ಅವ್ರು ಹೋಗಿ ಕಾನೂನ ಒಳಗಡೆ ಎಲ್ಲ ವಿದೌಟ್ ಕಮಿಷನ್ ಏನು ಅನ್ಯಾಯ ಆಗದಂಥದ್ದು ಅವರೆಲ್ಲ ಅಲ್ಲಿ ಅದನ್ನು ಪ್ರೊಡ್ಯೂಸನ್ನು ಸೇಲ್ ಮಾಡ್ತಾರೆ. ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಮತ್ತು ಸರ್ಕಾರ ಇದನ್ನು ಹೈಟೆಕ್ ಈಗಾಗಲೇ ಸುಜಿತ್ ಮುಳುಗುಂದ್ ಸಾಹೇಬರು ಹೇಳಿದರು, ಅದರ ಪ್ರಕಾರ APMC ಏನು ಇಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಬರೀ 10 ಎಕರೆದಲ್ಲಿ ಇದು ಎಂಟೈರ್ APMC ಇರೋದು 84 ಏಕರ್ಸ್. ಬೆಳಗಾವಿ APMC ಒಂದು ದೊಡ್ಡ APMC ರಾಜ್ಯದಲ್ಲಿ. ಅದರಾಗ 13 ಎಕರೆದಲ್ಲಿ ಅದನ್ನು ನಿರ್ಮಾಣ 130 ಕ್ರೋರ್ಸ್. ಇದು ಏನು APMC act 2019ದಲ್ಲಿ ಅದನ್ನು ಕನ್ಸ್ಟ್ರಕ್ಟ್ ಮಾಡಿದ್ರು. ಇದು ಏನು ವೆಜಿಟೇಬಲ್ ಮಾರ್ಕೆಟ್ ಮಾಡಿದ್ರು, ಇದಕ್ಕೋಸ್ಕರ ಪ್ರೈವೇಟ್ ವೆಜಿಟೇಬಲ್ ಮಾರ್ಕೆಟ್ ಮಾಡಿದ್ದಕ್ಕೆ ಕಾರಣಕ್ಕೆ ಇದು ನಮ್ಗೆ 130 ಕ್ರೋರ್ಸ್ ಸ್ಪೆಂಡ್ ಮಾಡಿ ಏನು ನಮ್ದು APMC cut ಇದರಲ್ಲಿ ಭಾಜಿ ಮಾರ್ಕೆಟನ್ನು ಹೈಟೆಕ್ ಫೆಸಿಲಿಟೀಸ್ ಮಾಡಿದ್ರು. ಅದು ಎಲ್ಲ ಕ್ಲೋಸ್ ಆಗಿ ಹೋಗಿತ್ತು, ಝೀರೋ ಬಿಸ್ನೆಸ್ ಆಗಿತ್ತಲ್ಲಿ. ಸರ್ಕಾರ ಮನಿ ಇಷ್ಟೆಲ್ಲ ಫಂಡ್ಸ್ ಅನ್ನೇ ಮಾಡಿ ಅಲ್ಲಿ ಕಟ್ಟಿದ್ದಕ್ಕೆ ಎಲ್ಲ ವೇಸ್ಟ್ ಆಗಿತ್ತು, ಗವರ್ಮೆಂಟ್ ಮನಿ ವೇಸ್ಟ್ ಆಗ್ತಿತ್ತು. ಈಗ ಅದನ್ನ ಉಪಯೋಗ ಆಗುತ್ತೆ. ಎರಡನೇದಂತಂತಂದ್ರೆ ಈ ಏನು ಪ್ರೈವೇಟ್ ಮಾರ್ಕೆಟ್ದಲ್ಲಿ ಅವ್ರು ಏನು ಮಾರಾಟ ಮಾಡ್ತಿದ್ರು ಅಲ್ಲಿ ಗವರ್ಮೆಂಟಿಗೆ ಅಷ್ಟು ರೆವೆನ್ಯೂ ಇರಲಿಲ್ಲ. ಈಗ ಇವರೆಲ್ಲ ಫಾರ್ಮರ್ಸ್ ಏನು ಇಲ್ಲಿ ಹೋಗಿ APMCದಲ್ಲಿ ಅದನ್ನ ಮಾರಾಟ ಮಾಡ್ತಾರೆ, ಅದಕ್ಕಾಗಿ ಅಲ್ಲಿ ಗವರ್ಮೆಂಟಿಗೂ ಇನ್ನು ಮುಂದೆ ಸಾಕಷ್ಟು ರೆವೆನ್ಯೂ ಬರುತ್ತೆ. ಅದರಿಂದ ರೈತರಿಗೂ ಲಾಭ ಆಗುತ್ತೆ, ಎಲ್ಲರಿಗೂ ಲಾಭ ಆಗುತ್ತೆ. ಇದೇ ನಾ ಹೇಳ್ತೀನಿ. ಇನ್ನು ಮುಂದಿಂದ ಆ APMCದು ಮೊದಲಿಂದು ಮತ್ತು ಆಮ್ಯಾಗ ಈ ಇವತ್ತಿನ ತಾರೀಕಿನ ಪರಿಸ್ಥಿತಿ ಏನಾಗಿದೆ ಮತ್ತು ಮುಂದಿನ ಎಲ್ಲ ಮಾಹಿತಿ ರಾಜೀವ್ ಟೋಪನ್ ಅವ್ರು ಸಾಹೇಬರು ಕೊಡ್ತಾರೆ.
ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯವರು ರೈತರಿಗೆ ಮೋಸ ಮಾಡುತ್ತಿರುವ ಕುರಿತು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟ ಬಳಿಕ ಸರ್ಕಾರ ಒಂದು ಕಮಿಟಿ ರಚನೆ ಮಾಡಿ ತನಿಖೆ ನಡೆಸಿ ಕಳೆದ 2021ರಂದು ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಗೆ ನೀಡಿದ ಟ್ರೇಡ್ ಲೈಸೆನ್ಸ್ ಅನ್ನು ಸರ್ಕಾರ ರದ್ದು ಮಾಡಿದೆ. ಈಗ ಅಲ್ಲಿ ಯಾವುದೇ ವ್ಯವಹಾರ ನಡೆಯದಂತೆ ಸೂಚನೆ ನೀಡಿದ್ದಾರೆ ಎಂದರು.